ನೆಲ್ಯಾಣಿ ಗ್ರೀನ್ ಗೋಲ್ಡ್.
ಹ್ಮ್ ಏಲಕ್ಕಿದು.
ಹ್ಞೂ ಹೌದು ಹೌದು, ಅದು ಅದು ಭಾರಿ ಒಳ್ಳೆ ವೆರೈಟಿ ಇದೆ, ನಂಬರ್ ಒನ್ ವೆರೈಟಿ ಅದೀಗ ಎಟ್ ಪ್ರೆಸೆಂಟು.
ಹೌದಾ? ಹ್ಮ್ ಇವಾಗ ನಾವು ಹಂಡ್ರೆಡ್ ಗ್ರಾಮ್ ತಗೊಳ್ತೀವಿ ಅಂದ್ರೆ, ಹತ್ತು ಗ್ರಾಮ್ ತಗೊಳ್ತೀವಿ ಅಂದ್ರೆ ಏಲಕ್ಕಿ ಎಷ್ಟು ದುಬಾರಿ.
ನಮಗೆ ಮೂವತ್ತು ರೂಪಾಯಿ ಸಿಗುತ್ತೆ, ವ್ಯಾಪಾರಸ್ಥರಿಗೆ ಎಪ್ಪತ್ತು ರೂಪಾಯಿ ಸಿಗುತ್ತೆ.
ಓ ಮೈ ಗಾಡ್.
ಹ್ಞೂ
ನೀವು ಎಲ್ಲಿಗೆ ತಗೊಂಡೋಗ್ಬೇಕು ಏಲಕ್ಕಿದು ಎಲ್ಲ?
ಏಲಕ್ಕಿ ಎಲ್ಲ ನಮಗೆ ಇಲ್ಲೇ ಶಿವಮೊಗ್ಗದಲ್ಲಿ ಗಾಂಧಿ ಬಜಾರ್ ಅಂತ ಇದೆ. ನೀವು ಕಾಲು ಕೆ ಜಿಯಿಂದ ಎಷ್ಟು ಕ್ವಿಂಟಾಲ್ ತಗೊಂಡೋದ್ರೂ ವ್ಯಾಪಾರ ಆಗುತ್ತೆ, ಮಾರ್ಕೆಟಿಗೇನು ಸಮಸ್ಯೆ ಆಗಿಲ್ಲ ಅದು.
ಓಕೆ.
ಬಟ್ ರೇಟ್ ವೈಸಲ್ಲಿ ನಮಗೆ ಭಾರಿ ಡಿಫ್ರೆನ್ಸ್ ಇರುತ್ತೆ. ಇದು ದೋಟಿ ಬಿದಿರು ಅಂತ ಐವತ್ತಡಿ ದೋಟಿಗೆ ಸಾವಿರದ ಎಂಟುನೂರು ರೂಪಾಯಿ ಇತ್ತು.
ಹ್ಞೂ, ಬಿಟ್ರು. ಓ
ಈಗ ಅದು ಅದಕ್ಕೆ ಸಬ್ಸ್ಟ್ಯೂಟ್ ಆಗಿ ಕಾರ್ಬನ್ನು ಮತ್ತು ಫೈಬರ್ ದೋಟಿ ಬಂತು, ಅಡ್ಜಸ್ಟಬಲ್, ಹತ್ತತ್ತು ಅಡಿಗೆ ಒಂದೊಂದು ಪೀಸು. ಇದ್ರ ಮಾರ್ಕೆಟೇ ಬಿದ್ದೋಯ್ತು ಈಗ. ಒಂದು ಟೈಮಲ್ಲಿ ನನಗೆ ಈ ಕ ಅದು ತ್ಯಾಮೆ ಅಂತೀವಿ ನಾವು ಅದಕ್ಕೆ, ಆ ಬಿದಿರಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇತ್ತು. ಬಿದಿರು ನನ್ನ ಹತ್ರ ಸುಮಾರು ಒಂದು ನೂರು ಇದಿದೆ, ಅದರೊಳಗಡೆ ಮೂರ್ನಾಲ್ಕು ವೆರೈಟಿ ಇದೆ ನನ್ನ ಹತ್ರ. ದೋಟಿ ಬಿದಿರು, ಬಣ್ಣದ ಬಿದಿರು, ಮತ್ತು ಬರ್ಮಾ ಬಿದಿರು ಅಂತ. ಆಮೇಲೆ ಇನ್ನೊಂದು ಒಂದೆರಡು ಸ್ಪೆಷಲ್ಲು ಈಗ ಟಿಶ್ಯೂ ಕಲ್ಚರ್ ಬಿದಿರುಗಳನ್ನು ಹಾಕ್ಕೊಂಡಿದ್ದೀನಿ ಸೈಡ್, ಒಳ್ಳೆ ಸೈಡ್ ಆಗಿರೋದ್ರಿಂದ. ನಾನು ಪ್ರತಿಯೊಂದು ಗಿಡಕ್ಕೂ ನೀವು ಅಬ್ಸರ್ವ್ ಮಾಡಿ ಕರಿಮೆಣಸು ನಾನಂದರೆ ಸೈಂಟಿಫಿಕ್ ಆಗಲ್ಲ, ಅವರೇನೋ ಹೇಳ್ತಾರೆ ಒಂದು ಸಾಲು ಬಿಟ್ಟು ಒಂದು ಸಾಲು, ಒಂದು ಸಾಲು ಬಿಟ್ಟು ಒಂದು ಸಾಲು ಹಾಕಿ ನೋಡಾಯಿತು. ಕೆಲವು ಟೈಮ್ ಸತ್ತೋಗುತ್ತೆ. ಹಾಗಾಗಿ ನನಗೆ ಮನ್ಸಿಗೆ ಬಂದಂಗೆ ಹಾಕ್ಕೊಂಡಿದ್ದೀನಿ. ನಾನು ಬರೇ ನನಗೆ ಇನ್ಕಮ್ ನೋಡ್ತಿದ್ದೀನಿ ಬಿಟ್ಟರೆ ಚಂದ ಅಂದ ನೋಡ್ತಾ ಇಲ್ಲ ನಾನು.
ಸರ್, ಯಾವುದದು ಬಾಳೆ?
ಬಾಳೆ ನನ್ನ ಹತ್ರ ಪುಟ್ಟ ಬಾಳೆ, ಕರುಬಾಳೆ, ವಾಟ್ ಬಾಳೆ, ಆಮೇಲೆ ಸೇಲಂ ಅಂತೀವಿ, ಸೇಲಂ ಬಾಳೆ. ಅದಕ್ಕೆ ಮೈಸೂರು ಬಾಳೆನ ಸ್ವಲ್ಪ ಹುಳಿ ಬರುತ್ತೆ, ಮೈಸೂರು ಬಾಳೆ ಅಂತೀವಿ ಅದು.
ಸರ್, ಇದಲ್ವಾ ಏಲಕ್ಕಿ?
ಹಾಂ, ಇದು ಏಲಕ್ಕಿ, ಇದು ಏಲಕ್ಕಿ ಇದು ನೋಡಿ ನೋಡಿ ನೆಲದಲ್ಲಿ ಬರ್ತಾ ಇದೆಯಲ್ಲ ಕರೈ, ಮಳೆಗಾಲ ಅದು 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 ನೋಡಿ ಹೂವಾಗಿದೆಯಲ್ಲ ಅದು.
ಹಾಂ, ಏಲಕ್ಕಿ ಯಾವ ರೀತಿ ಬಿಡುತ್ತೆ ಸರ್? ಹೇಗೆ, ಎಲ್ಲಿ ಸರ್? ಇದಾ?
ಹ್ಞೂ, ಅದರಲ್ಲೇ ಮುಂದೆ ತೋರಿಸ್ತೀನಲ್ಲ, ತುಂಬ ಇದೆ ಅಲ್ಲಿ.
ಓಕೆ. ಏಲಕ್ಕಿ ಬಿಟ್ಟಿದ್ಯಾ ಕಾಯಿ?
ಹಾಂ, ಬಿಟ್ಟಿದೆ ಬಿಟ್ಟಿದೆ.
ಓಕೆ. ನೀರು ಜಾಸ್ತಿ ಬೇಕಾಗುತ್ತಾ ಹೇಗೆ ಏನು ಏಲಕ್ಕಿಗೆ?
ಆ್ಯಕ್ಚುಲಿ ಇದೇನು ನಂದು ವೆದರ್ ಏನಲ್ಲ ಇದು ಶಿವಮೊಗ್ಗ. ಈಗ ಮೂವತ್ತೊಂಬತ್ತು, ನಲವತ್ತೆರಡು ಡಿಗ್ರಿ, ನಲವತ್ತೊಂದು ಡಿಗ್ರಿಗೆ ಹೋಗ್ತಾ ಇದೆ.
ಹಾಂ ಹಾಂ
ಬಟ್ ಇದು ಒಂಥರ ಇದಕ್ಕೆ ನೆರಳು ಬೇಕು ಫಿಫ್ಟಿ ಪರ್ಸೆಂಟು, ಫುಲ್ ನೆರಳಿಗೂ ಬರಲ್ಲ.
ಹ್ಞೂ
ಆಮೇಲೆ ಥಂಡಿ ತೇವಾಂಶ ಜಾಸ್ತಿ ಬೇಕು. ಇದು ಮಳೆಗಾಲದಲ್ಲೂ ಬರುತ್ತೆ, ಮಳೆಗಾಲ ಮುಗಿದ್ರ ಮೇಲೂ ಬರುತ್ತೆ. ಬೇರೆ ಬೇರೆ ವೆರೈಟಿಗಳಿದ್ದಾವೆ ಇವು.
ಹ್ಞೂ ಹ್ಞೂ ನಿಮ್ಮಲ್ಲಿ ಎಷ್ಟು ವೆರೈಟಿ ನೋಡ್ಬೋದು ನಾವೆಲ್ಲ?
ಹಾಗೆ ನನ್ನ ಹತ್ರ ಮೂರು ವೆರೈಟಿ ಇದೆ ನನ್ನ ಹತ್ರ.
ಯಾವ್ದ್ಯಾವುದು ಸರ್?
ನನ್ನ ಹತ್ರ ಸಕಲೇಶ್ಪುರ ಒನ್ನು, ಆಮೇಲೆ ಮೂಡಿಗೆ ಅಲ್ಲ ಸಕಲೇಶ್ಪುರ ಫೋರ್ಟೀನು, ಮೂಡಿಗೆರೆ ಒನ್ನು, ಆಮೇಲೆ
ಓಕೆ. ಅದ್ರ ನೇಮೇ ಸಕಲೇಶ್ಪುರ ಒನ್ನು. ಹ್ಞೂ ಹ್ಞೂ ಕೇರಳದೊಂದು ತಾಡಿ.
ಗ್ರೀನ್ ಗೋಲ್ಡ್ ಎಂತ ಎಂತ ಅಂದ್ರೆ
ಓಕೆ. ಎಷ್ಟು ವರ್ಷದ ಗಿಡ ಸರ್ ಇದು?
ಇದೀಗ ಎರಡನೇ ವರ್ಷ ಅಥವಾ ಮೂರನೇ ವರ್ಷದ, ಎರಡನೇ ವರ್ಷ ಇದು.
ಹಾಕಿ ಎಷ್ಟು ವರ್ಷಕ್ಕೆ ಇದು ಫಸಲು ಕೊಡುತ್ತೆ ಏಲಕ್ಕಿ?
ಹಾಕಿ ಒಂದು ಒಂದು ಎರಡನೇ ವರ್ಷಕ್ಕೆ ಫಲ ಬರುತ್ತೆ. ಈ ವರ್ಷ ನೆಟ್ಟರೆ ಒಂದು ಮಳೆಗಾಲ ಕಳೆದು ಮತ್ತೊಂದು ಮಳೆಗಾಲದಲ್ಲಿ ಬಂದುಬಿಡುತ್ತೆ.
ಇದನ್ನ ಏಲಕ್ಕಿ ಯಾವ ರೀತಿ ಪ್ರೊಸೆಸ್ ಅಂದ್ರೆ, ಶುಂಠಿ ಎಲ್ಲ ನಾವು ಗೆಡ್ಡೆನ ನೆಡ್ತೀವಿ, ಏಲಕ್ಕಿನ ಯಾವ ರೀತಿ?
ಅಲ್ಲ, ಸ್ವಲ್ಪ ಕೇಸರಿ ಕಲರ್ ಬರುತ್ತೆ ಅದರೊಳಗಡೆ. ಆ ಕೇಸರಿ ಕಲರ್ ಬಂದ ತಕ್ಷಣ ತಗೊಂಡೋಗಿ ಡ್ರೈ ಮಾಡ್ತೀವಿ ನಾವು, ಅದನ್ನು ಬಿಸಿಲಲ್ಲಿ ಒಣಗಿಸ್ತೀವಿ ಅಷ್ಟೇ. ಇಲ್ಲ ಡ್ರೈಯರ್, ಮಳೆಗಾಲದಲ್ಲಾದರೆ ಡ್ರೈಯರ್ ಇದೆ, ಡ್ರೈಯರಲ್ಲಿ ಒಣಗಿಸ್ತೀವಿ. ಒಣಗಿಸಿ ಡೈರೆಕ್ಟ್ ಮಾರ್ಕೆಟಯ್ಯ.
ಓಕೆ, ಇದನ್ನ ಯಾವ ರೀತಿ ನೆಡೋದು ಸರ್ ಏಲಕ್ಕಿನ? ನಾವು ಶುಂಠಿ ಮತ್ತೆ ಅರಿಶಿನ ಎಲ್ಲ ನಾವು
ಒಂದಡಿ ಒಂದಡಿ ಎರಡಡಿ ಎರಡಡಿ ಗುಂಡಿ ಗುಣಿ ಮಾಡಿ ಗುಂಡಿ ಮಾಡಿ ಅದಕ್ಕೆ ಗೊಬ್ಬರ ಮಣ್ಣೆಲ್ಲ ಹಾಕಿ, ಅಂದರೆ ಹಸುವಿನ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಅಥವಾ ಇನ್ನೇನೋ ಎರೆಹುಳದ ಗೊಬ್ಬರನ ಹಾಕಿ ಆಮೇಲೆ ಕೆಂಪು ಮಣ್ಣು ಹಾಕಿ ನೆಟ್ಟರೆ ಭಾರಿ ಒಳ್ಳೆಯದು.
ಅಂದ್ರೆ ಏನ್ ಕಾಂಡ ನೆಡೋದಾ ಅಥವಾ ಬಳ್ಳಿನ ಕಾಂಡನ?
ನಾನು ಬಟ್ ಆಮೇಲೆ ಹ್ಞೂ ಅಲ್ಲಲ್ಲಲ್ಲಲ್ಲಲ್ಲ ಅದನ್ನು ನಾವು ಗಿಡ ಈ ಕಂದು ಕಂದಲ್ಲೂ ಮಾಡ್ಬೋದು, ಆಮೇಲೆ ಪಾಕೆಟಲ್ಲಿ ಅದ್ರ ಬೀಜದಲ್ಲೂ ಗಿಡ ಮಾಡ್ಬೋದು.
ಹ್ಮ್. ಓಕೆ. ಹ್ಮ್ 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 ಆ ರೀತಿಯಾಗಿ ಪ್ರೊಸೆಸ್ ಸಿಗುತ್ತೆ.
ಹ್ಞೂ
ಯಾವ ಸೀಸನ್ ಅಲ್ಲಿ ಬಿಡುತ್ತೆ ಸರ್ ಏಲಕ್ಕಿ?
ಹೆಚ್ಚಾಗಿ ಇದು ಜೂನಿಂದ ಅಲ್ಲ ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ವರೆಗೂ ಬರ್ತಾ ಇರುತ್ತೆ. ಮೂರು ಟೈಮಲ್ಲಿ ಕೊಯ್ಲು ಮಾಡ್ಬೋದು. ಒಂದೇ ವರ್ಷದ ಒಂದೇ ಕೊಯ್ಲು, ಬಟ್ ಮೂರು ಸರಿ ಬರ ಮೂರು ಸರಿ ಕೊಯ್ಲು ಮಾಡಬೇಕು.
ಓಕೆ, ಜೂನಿಂದ ಸ್ಟಾರ್ಟ್ ಆಗುತ್ತೆ. ಅವಾಗೆಲ್ಲ ಮಳೆ ಎಲ್ಲ ಜಾಸ್ತಿ ಅಲ್ಲ ಸರ್, ಯಾವ ರೀತಿ?
ಅದೇ ಡ್ರೈಯರಲ್ಲಿ ಮಾಡ್ಕೊಳ್ಬೇಕು ನಾವು ಕೃತಕವಾಗಿ.
ಅಯ್ಯೋ, ಹ್ಮ್ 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 ಅದಿಲ್ಲ ಅಂದ್ರೆ ತೇವಾದ್ರೂ ಕೂಡ ಅದು ಇದು ಹಾಳಾಗ್ಬಿಡುತ್ತೆ. ಮೇಂಟೈನ್ ಮಾಡ್ಬೇಕು ಅದನ್ನ.
ಹಾಂ, ಹಾಳಾಗುತ್ತೆ ಹಾಳಾಗುತ್ತೆ. ಆಮೇಲೆ ಕಲ್ಲರ್ ಇಲ್ಲ ಅಂದ್ರೂ ಅದನ್ನು ನೀವು ಮಾರ್ಕೆಟಲ್ಲಿ ಅದಕ್ಕೆ ಹೆಚ್ಚಿಗೆ ದರಕ್ಕೆ ಬೇಡಿಕೆ ಇರಲ್ಲ, ಡಿಮ್ಯಾಂಡ್ ಇರಲ್ಲ.
ಆ, ಬೇಡಿಕೆ ಇಲ್ಲ, ದುಡ್ಡು ಅಷ್ಟಿರಲ್ಲ. ಮತ್ತೆ ಏಲಕ್ಕಿ ಅಂತ ಹೇಳಿದ್ರೆ ಇವಾಗ ಹೊರಗಡೆ ರೇಟ್ ನೋಡ್ತೀವಿ ಎಷ್ಟೊಂದಿರುತ್ತೆ. ಅಂದ್ರೆ ಒಂದ್ ಕೆಜಿಗೆ ಎಷ್ಟು ಬರುತ್ತೆ ಸರ್ ರೈತನಿಗೆ? ಒಂದ್ ಕೆಜಿ ಮಾರಾಟ ಮಾಡ್ತೀನಿ ಅಂದ್ರೆ ಯಾವ ರೀತಿ ಇರುತ್ತೆ? ಇವಾಗ ನಾವು ಹಂಡ್ರೆಡ್ ಗ್ರಾಮ್ ತಗೊಳ್ತೀವಿ ಅಂದ್ರೇನೆ ಹತ್ತು ಗ್ರಾಮ್ ತಗೊಳ್ತೀವಿ ಅಂದ್ರೆ ಏಲಕ್ಕಿ ಎಷ್ಟು ದುಬಾರಿ.
ನಮಗೆ ಮೂವತ್ತು ರೂಪಾಯಿ ಸಿಗುತ್ತೆ, ವ್ಯಾಪಾರಸ್ಥರಿಗೆ ಎಪ್ಪತ್ತು ರೂಪಾಯಿ ಸಿಗುತ್ತೆ.
ಓ ಮೈ ಗಾಡ್.
ಹ್ಞೂ
ನೀವ್ ಎಲ್ಲಿಗೆ ತಗೊಂಡೋಗ್ಬೇಕು ಏಲಕ್ಕಿದು ಎಲ್ಲ?
ಏಲಕ್ಕಿ ಎಲ್ಲ ನಮಗೆ ಇಲ್ಲೇ ಶಿವಮೊಗ್ಗದಲ್ಲಿ ಗಾಂಧಿ ಬಜಾರ್ ಅಂತ ಇದೆ. ನೀವು ಕಾಲು ಕೆ ಜಿಯಿಂದ ಎಷ್ಟು ಕ್ವಿಂಟಾಲ್ ತಗೊಂಡೋದ್ರೂ ವ್ಯಾಪಾರ ಆಗುತ್ತೆ, ಮಾರ್ಕೆಟಿಗೇನು ಸಮಸ್ಯೆ ಆಗಿಲ್ಲ ಅದು.
ಓಕೆ.
ಬಟ್ ರೇಟ್ ವೈಸಲ್ಲಿ ನಮಗೆ ಭಾರಿ ಡಿಫ್ರೆನ್ಸ್ ಇರುತ್ತೆ. ಸಕಲೇಶ್ಪುರ ಮಾರ್ಕೆಟ್ ಚೆನ್ನಾಗಿದೆ, ಸಿರ್ಸಿನಲ್ಲಿದೆ ಮಾರ್ಕೆಟ್ ಇದ್ರದ್ದು ಎಲ್ಲ ನಮಗೆ ನಿಯರು. ಜಾಸ್ತಿ ಜಾಸ್ತಿ ಇದ್ದಾಗ ಹೋಗ್ತೀವಿ, ಕಡಿಮೆ ಕಡಿಮೆ ಇದ್ದರೆ ಇಲ್ಲೇ ನಾವು ಸೇಲ್ ಮಾಡ್ತೀವಿ. ನಂಬರ್ ಒನ್ ವೆರೈಟಿ ಅದೀಗ at present Nelyadi green gold.
ಹೌದಾ? hmm ಹ್ಮ್ ಏಲಕ್ಕಿದು.
ಹ್ಞೂ ಹೌದು ಹೌದು, ಅದು ಅದು ಭಾರಿ ಒಳ್ಳೆ ವೆರೈಟಿ ಇದೆ. ಬಟ್ ಅದು ಸಿಕ್ಕಾಪಟ್ಟೆ ಕಸು ಕೇಳುತ್ತೆ, ಅಂದರೆ ಅದಕ್ಕೆ ಫರ್ಟೈ ಫರ್ಟಿಲಿಟಿ ಬೇಕು ಅದಕ್ಕೆ.
ಓಕೆ, ಆ ರೀತಿಯಾಗಿ.
ಆಮೇಲೆ ಫ್ರೂಟ್ಗಳು ನಾನು ತುಂಬ ಎಲ್ಲಾರು ಯಾವ್ದಾದ್ರು ಒಂದು ಊರಿಗೆ ಹೋದಾಗ ನಂಗೆ ಒಂದು ಹಾಬಿ, ಆ ಊರಿಂದ ಏನಾದ್ರು ಒಂದು ಗಿಡ ತಂದು ನೆಡಬೇಕು ಅಂತ. ಅದು ಈ ಮಟ್ಟಕ್ಕೆ ಬಂದಿದೆ ಅಷ್ಟೇ.
ಓಕೆ, ಎಷ್ಟೆಷ್ಟದಿಂದ ಮಾಡಿದ್ರಿ ಸರ್ ಅಂದಾಜು? ಎಷ್ಟು ವರ್ಷದಿಂದ ತೋಟ ಸ್ಟಾರ್ಟ್ ಮಾಡಿದ್ದು ನೀವು ಕೃಷಿ ಕೆಲಸನ?
ಈಗ ನನ್ನ ನಾನು ಮೂವತ್ತ ಐದನೇ ವರ್ಷ, ಮೂವತ್ತ್ನಾಲ್ಕನೇ ವರ್ಷ ಆಯ್ತು ನಾನು.
ಹ್ಮ್ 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 ಅಂದ್ರೆ ನೀವು ಕೃಷಿನೇ ಮಾಡಿದ, ಅದ್ರ ಹೊರತುಪಡಿಸಿ ಬೇರೆ ಕೆಲಸನೂ ಮಾಡ್ತಾ ಇದ್ರಾ?
ಫಸ್ಟ್ ನಾನು ಮಾಸ್ಟರ್ ಡಿಗ್ರಿ ಮಾಡಿದೆ ಮೈಸೂರಲ್ಲಿ.
ಓ, ಮೈಸೂರಲ್ಲಿ ಓದಿದ್ರಾ?
ಹೌದೌದು. ಆವಾಗ ನಾನು ಮಾಸ್ಟರ್ ಡಿಗ್ರಿ ಮುಗೀತಿದ್ದಂಗೆ ನನ್ನ ತಂದೆ ಈ ಜಾಗ ಕೊಡಿಸಿದ್ರು ನನಗೆ.
ಹ್ಮ್
ಆಮೇಲೆ ನನ್ನ ತಂದೆ ಒಂದು ಹತ್ತು ವರ್ಷಕ್ಕೆ ತೀರು ಹೋದರು.
ಹ್ಮ್ ಹ್ಮ್
ಅವರೇ ನನ್ನ ಗಾಡ್ ಫಾದರು, ಅವರೇ ಮತ್ತೆ ಎಲ್ಲದಕ್ಕೂ ಗುರು.
ಹೌದು.
ಹಾಗಾಗಿ ನನಗೆ ಇದೆಲ್ಲ ನನ್ನ ಸ್ವಂತ ಅನುಭವ ಬಿಟ್ಟರೆ ಏ ಯಾವುದೋ ಬುಕ್ಕು ಅಥವಾ ಯಾರೋ ಹೇಳಿದ್ದು ಯಾವೂ ಇಲ್ಲ ನನಗೆ.
ಹ್ಮ್ ಇನ್ಯಾವುದು? ಹ್ಮ್.
ಹಾಂ, ಓಕೆ. ಅದಾದ ನಂತರ ಬೇರೆ ಎಲ್ಲೂ ಜಾಬಿಗೆ ಹೋಗ್ನಿಲ್ವಾ ನೀವು?
ನಾನು ಒಂದು ವರ್ಷ ಎರಡು ವರ್ಷ ಜಾಬ್ ಮಾಡಿದೆ ಮೈ ಇದು ಬೆಂಗಳೂರಲ್ಲಿ, Mahadeva college of institute of ಇದು ಡಿಗ್ರಿ ಕಾಲೇಜು.
ಎಲ್ಲಿ? ಹ್ಮ್ ಹ್ಮ್
ನನಗೆ ಯಾಕೋ ಸರಿ ಬರಲಿಲ್ಲ.
ಹ್ಮ್ ಏನಲ್ಲಿ ಲೆಕ್ಚರಿಂಗ್ ಆಗೇನಾ?
ಹಾಂ, ಲೆಕ್ಚರ್ ಕೆಲಸ ಮಾಡಿದ್ದೀನಿ
ಹಾಂ, ಎರಡು ವರ್ಷ ಅಷ್ಟೇ.
ಎರಡು ವರ್ಷ, ಒಂದು ಒಂದೂವರೆ ಒಂದೂವರೆ ಹ್ಞೂ.
ಯಾಕೆ ಬೆಂಗಳೂರು ಒಂದೂವರೆ? ಯಾಕೆ ಅದು ಸರಿ ಬರ್ನಿಲ್ಲ ಅಂತ ಹೇಳಿದ್ರೆ?
ನಾವು ಒಂಥರ
ಹಾಂ,
ಇಂಡಿಪೆಂಡೆಂಟ್ ಆಗಿರಬೇಕು ಅಂತ ನನ್ನ ಮನಸ್ಸಲ್ಲಿ ಇದ್ದಿದ್ದು.
ಅದು
ಆಮೇಲೆ ಅಲ್ಲೆಲ್ಲೋ ಒಂಥರ ನಾನು ಅಂದರೆ ಗೇರ್ ಹಣ್ಣಿನಕ್ಕಿಂತನೂ ಗೇರ್ ಪೀಠ ಆಗಬೇಕು ಅಂತ ನನಗೆ ಆಸೆ ಇದ್ದಿದ್ದು. ಗೇರ್ ಹಣ್ಣು ಕೊಳ್ತೋಗುತ್ತೆ, ಬಟ್ ಪೀಠದಿಂದ ಮತ್ತೆ ರೀಪ್ರೊಡಕ್ಟ್ ಆಗುತ್ತೆ ಅದು.
ವಾವ್. ಹಾಂ ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದೊಂದು ಏನೋ ಒಂಥರ ಖುಷಿ ಕೊಡೋ ವ್ಯವಹಾರ ಇದು. ಸ್ಟಾರ್ಟಿಂಗಲ್ಲಿ ಒಂಥರ
ಹ್ಮ್
ಬರೇ ಬೇವು, ಈಗ ಬರೇ ಬೆಲ್ಲದಲ್ಲಿದ್ದೀನಿ.
ಹ್ಮ್
ಬೇವು ಬೆಲ್ಲ ಮಿಕ್ಸ್ ಆಗಿದೆ ಟೋಟಲ್ ನನ್ನ ಜೀವನ
ಓಕೆ. ಹಾಂ ಹಾಂ. ಮುಂಚೆ ಎಲ್ಲ ಹೇಳಿದ್ರಿ ಕಬ್ಬು ಎಲ್ಲ ಲಾಸ್ ಆಯ್ತು.
ಸರ್. ಅದೊಂಥರ ಬಿದಿರು ಅದು, ಇದೊಂದು ಇದು ದೋಟಿ ಬಿದಿರು ಅಂತ.
ಯಾವುದು ಸರ್? ಹ್ಞೂ, ಏನು ಅದನ್ನ ಮಾರೋದಕ್ಕೆ ಹಾಕೊಂಡಿದ್ರ ಅಥವಾ ಸುಮ್ಮನೆನಾ?
ಹಾಂ, ಮಾರಲಿಕ್ಕೆ ಮೇಡಮ್ ಒಂದು ಅದು ಅಡಿ ಲೆಕ್ಕದಲ್ಲಿ ಹೋಗ್ತಾ ಇತ್ತು ನೋಡಿ, ಅಲ್ಲಿ ಅಲ್ಲಿ ಮುಂದೆ ತೋರಿಸ್ತೀನಿ, ಅಲ್ಲಿ ನೋಡಿ ಅಲ್ಲಿ ಕಾಣುತ್ತಲ್ಲ, ಐವತ್ತಡಿ ದೋಟಿಗೆ ಸಾವಿರದ ಎಂಟುನೂರು ರೂಪಾಯಿ ಇತ್ತು.
ಬಿದ್ರುನಾ? ಹ್ಞೂ, ಬಿದ್ರು. ಓ,
ಈಗ ಅದು ಅದಕ್ಕೆ ಸಬ್ಸ್ಟ್ಯೂಟ್ ಆಗಿ ಕಾರ್ಬನ್ನು ಮತ್ತು ಫೈಬರ್ ದೋಟಿ ಬಂತು, ಅಡ್ಜಸ್ಟಬಲ್, ಹತ್ತತ್ತು ಅಡಿಗೆ ಒಂದೊಂದು ಪೀಸು. ಇದ್ರ ಮಾರ್ಕೆಟೇ ಬಿದ್ದೋಯ್ತು ಈಗ. ಒಂದು ಟೈಮಲ್ಲಿ ನನಗೆ ಈ ಕ ಅದು ತ್ಯಾಮೆ ಅಂತೀವಿ ನಾವು ಅದಕ್ಕೆ, ಆ ಬಿದಿರಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇತ್ತು.
ಓಕೆ.
ಅದು ಕರೆಂಟಿನ ಲೈನಿಗೆ ಅಥವಾ ಏನು ಈಗಲೂ ಟಚ್ ಮಾಡ್ರೆ ಒಣಗಿಸಿ ಅದನ್ನು ಟಚ್ ಮಾಡಿದ್ರೆ ಏನೂ ಕರೆಂಟ್ ಹೊಡೆಯಲ್ಲ. ಬಟ್ಟು ಫೈಬರ್ ದೋಟಿ ಮತ್ತು ಕಾರ್ಬನ್ ದೋಟಿನಲ್ಲಿ ಮಲೆನಾಡಲ್ಲಿ ಸಿಕ್ಕಾಪಟ್ಟೆ ಸಾವಾಗ್ತಿದೆ. ಗೊನೆ ತೆಗೆಯುವಾಗ, ತೆಂಗಿನಕಾಯಿ ತೆಗೆಯುವಾಗ, ಅಡಿಕೆ ಗೊನೆ ತೆಗೆಯುವಾಗ, ಯಾವುದೇ ಒಂದು ಫ್ರೂಟು ಏನೋ ಅನ್ಎಕ್ಸ್ಪೆಕ್ಟೆಡ್ ಆಗಿ ನೋಡಿ ಲೈನ್ ಹೋಗಿದೆ, ಟಚ್ ಆಯಿತು ಅಂದರೆ ಅವನು ಔಟೇನೆ.
ಹ್ಮ್ ಹ್ಮ್ ಅಯ್ಯಯ್ಯೋ.
ಬಟ್ ದಿಢೀರಂತ ಅದ್ರ ಮಾರ್ಕೆಟ್ ಬಿದ್ದೋಯ್ತು. ಹಾಗೆ ಬಿದ್ದೋಯ್ತು ಅಂತ ಹೇಳಿ ನಾವು ಅದನ್ನು ತೆಗಿಲಿಕ್ಕೂ ಆಗಲ್ಲ ಈಗ. ಅದು ಬೇರೆ ಬೇರೆಗೆ ಹೋಗುತ್ತೆ ಬುಟ್ಟಿ.
ಓಕೆ. ಹ್ಮ್
ಆಮೇಲೆ ಈಗ ನಿಮ್ಮ ಟ್ರೀ ಗಾರ್ಡ್ಗಳಿಗೆ, ನಿಮ್ಮ ರಸ್ತೆ ಸೈಡು ಪ್ರತಿಯೊಂದಕ್ಕೂ ಹೋಗುತ್ತೆ ಅದು.
ಹೌದು. ಹ್ಮ್ ಓಕೆ.
ಅದು ಬಿದಿರು ಏನಕ್ಕೆ ಬರಲ್ಲ ಅಂತ ನೀ ಬರಲ್ಲ ಅಂತ ಹೇಳಲಿಕ್ಕೆ ಬರಲ್ಲ ಅದು.
ಎಲ್ಲ ರೀತಿ ಮಾಡ್ಬೋದು, ಚೇರು, ಸೋಫಾ ಮತ್ತೆ ಅಲಂಕಾರಿಕ ವಸ್ತುಗಳು.
ಹೌದು ಹೌದು, ಹ್ಞೂ ಹ್ಞೂ ಪ್ರತಿಯೊಂದೂ ಮಾಡ್ಬೋದು.
ಓಕೆ. ಬಿದ್
ಬಟ್ ನೋಡಿ ಮಾರ್ಕೆಟ್ ದಿಢೀರಂತ ಹೆಂಗೆ ಬಿದ್ದೋಯ್ತಂದರೆ ಸಾವಿರದ ಎಂಟುನೂರು ರೂಪಾಯಿದು ಈಗ ಐವತ್ತು ರೂಪಾಯಿಗೂ ತಗೊಂಡು ಹೋಗ್ತಿಲ್ಲ.
ಇವಾಗ ಅದು ಬೆಳ್ದಂಗ್ ಬೆಳ್ದಂಗೆ ಏನಾದರೂ ನಿಮಗೆ ಲಾಸ್ ಆಗುತ್ತಾ, ಲಾಭ ಆಗುತ್ತಾ, ಅಥವಾ ವ್ಯಾಲಿಡಿಟಿ ಕಡಿಮೆ ಆಗುತ್ತಾ, ಹೇಗೆ ಬಿದ್ರಿನ ಬೆಳೆ?
ವ್ಯಾಲಿಡಿಟಿ ಕ ವ್ಯಾಲಿಡಿಟಿ ಕಡಿಮೆ ಆಗುತ್ತೆ ಬಿಟ್ಟರೆ ಲಾಸ್ ಏನಲ್ಲ.
ಹ್ಮ್
ಲಾಸ್ಟಿಗೆ ಏನಾಗಲಿಲ್ಲ ಅಂದ್ರೆ ನಮ್ಗೆ ಅಡಿಕೆ ಬೇಯಿಸ್ಲಿಕ್ಕಾಗುತ್ತೆ ಉರುವಲಾಗಿ.
ಹಾ, ಅದೇ ಬಿದ್ರು ಎಲ್ಲದಕ್ಕೂ ಆಗುತ್ತಲ್ಲ.
ನೀವು ಇಲ್ಲಿ ಲಾಸ್ಟ್ ಲಾಸ್ಟ್ ಪಯಣನೂ ಅದರಲ್ಲೇ ಸ್ಟಾರ್ಟ್ ಆಗ ಎಂಡ್ ಆಗುತ್ತೆ
ಓಕೆ. ಹಾಂ
ಅಷ್ಟೇ.
ಹಾಂ ಹಾಂ. ನೀವು ಎಷ್ಟು ಎಷ್ಟು ಹಾಕಿದ್ದೀರಾ ಸರ್ ಬಿದ್ರು?
ಹಾಡ ಇದೆಯಲ್ಲ ಬಿದಿರು ನನ್ನ ಹತ್ರ ಸುಮಾರು ಒಂದು ನೂರು ಇದಿದೆ. ಅದರೊಳಗಡೆ ಮೂರ್ನಾಲ್ಕು ವೆರೈಟಿ ಇದೆ ನನ್ನ ಹತ್ರ. ದೋಟಿ ಬಿದಿರು, ಬಣ್ಣದ ಬಿದಿರು, ಮತ್ತು ಬರ್ಮಾ ಬಿದಿರು ಅಂತ. ಆಮೇಲೆ ಇನ್ನೊಂದು ಒಂದೆರಡು ಸ್ಪೆಷಲ್ ಈಗ ಟಿಶ್ಯೂ ಕಲ್ಚರ್ ಬಿದಿರುಗಳನ್ನು ಹಾಕ್ಕೊಂಡಿದ್ದೀನಿ ಸೈಡ್, ಒಳ್ಳೆ ಸೈಡ್ ಆಗಿರೋದ್ರಿಂದ.
ಹ್ಮ್ ಹ್ಮ್ ಹ್ಮ್.
ಇವಾಗ ಹೆಂಗೆ ಬಿದ್ರಿಗೆ ಏನಾದ್ರು ಎಕ್ಸ್ಟ್ರಾ ಪರ್ಮಿಷನ್ ತಗೋಬೇಕಾ ತೋಟಗಾರಿಕೆ ಇಲಾಖೆಯಲ್ಲಿ?
ಏನಿಲ್ಲ, ನಮ್ದು ಆರ್ ಟಿ ಸಿ ಆರ್ ಟಿ ಸಿನಲ್ಲಿ ಇದ್ದರೆ ಮುಗೀತು.
ಏನಿಲ್ಲ,
ಅದೆಲ್ಲ ಈ ರೀತಿಯ ಏನು ಎಲ್ಲಿಂದ ಎಲ್ಲಿಗೆ ಬೇಕಾದ್ರೆ ತಗೊಂಡು ಹೋಗ್ಬೋದು.
ಮುಗಿ ಬೆಳಿಬಹುದು ಬಿದ್ರನ್ನ.
ಹಾಂ, ಬೆಳಿಬೋದು ಬೆಳಿಬೋದು ತಗೊಂಡು ಹೋಗ್ಬೋದು,
ಓಕೆ, ಅದಕ್ಕೇನು ಆ ಥರ ಕಟ್ ಮಾಡೋದಕ್ಕೇನು ಪರ್ಮಿಷನ್ ಆ ಥರ ಏನಿಲ್ಲ.
ಏನೇನು ಇಲ್ಲ, ಏನಿಲ್ಲ ಅದು.
ಓಕೆ, ಯಾಕೆಂದರೆ ಹೆಚ್ಚಾಗಿ ಬಿದಿರುಗಳನ್ನ ಬೆಳೆಯೋದು ತುಂಬ ಕಡಿಮೆ ರೈತರು, ಬೇರೆ ಬೇರೆ ರೀತಿಯಾದಂಥ ಬೆಳೆಗಳನ್ನ ಬೆಳೀತಾರೆ. ಹಾಗಾಗಿ ನೀವು ಸ್ಪೆಷಲ್ಲಾಗಿ ಬೆಳೆದಿದ್ದೀರಲ್ಲ, ನಿಮ್ಮ ಹಾಬೀಸ್ ಮೆಚ್ಚಲೇಬೇಕು. ಬೇರೆ ಬೇರೆ ರೀತಿ ವೆರೈಟಿ ಗಿಡಗಳನ್ನ ನಾವಿಲ್ಲಿ ನೋಡ್ಬೋದು. ಅದ್ರ ಜೊತೆಗೆ ಮೆಣಸು ಇದೆ ಸರ್.
ಹಾಂ, ಕಾಳುಮೆಣಸು, ಕರಿಮೆಣಸು ಅಂತೀವಿ.
ಓಹೋ ಹೋ ಹ್ಞೂ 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 ಹ್ಞೂ
ನಾನು ಪ್ರತಿಯೊಂದು ಗಿಡಕ್ಕೂ ನೀವು ಅಬ್ಸರ್ವ್ ಮಾಡಿ ಕರಿಮೆಣಸು ನಾನಂದರೆ ಸೈಂಟಿಫಿಕ್ ಆಗಲ್ಲ, ಅವರೇನೋ ಹೇಳ್ತಾರೆ ಒಂದು ಸಾಲು ಬಿಟ್ಟು ಒಂದು ಸಾಲು, ಒಂದು ಸಾಲು ಬಿಟ್ಟು ಒಂದು ಸಾಲು ಹಾಕಿ ನೋಡಾಯ್ತು, ಕೆಲವು ಟೈಮ್ ಸತ್ತೋಗುತ್ತೆ. ಹಾಗಾಗಿ ನನಗೆ ಮನ್ಸಿಗೆ ಬಂದಂಗೆ ಹಾಕ್ಕೊಂಡಿದ್ದೀನಿ ನಾನು. ಬರೇ ನನಗೆ ಇನ್ಕಮ್ ನೋಡ್ತಿದ್ದೀನಿ ಬಿಟ್ಟರೆ ಚಂದ ಅಂದ ನೋಡ್ತಾ ಇಲ್ಲ ನಾನು.
ಇನ್ಕಮ್ ಮುಂಚೆಗಿಂತ ಇವಾಗ ಪರವಾಗಿಲ್ಲ ಅನ್ಕೋತೀನಿ.
ನೂರಕ್ಕೆ ನೂರು.
ಹಾಂ, ಯಾಕೆಂದರೆ ಎಲ್ಲ ಕಡೆ ಲಾಸ್ ಮಾಡ್ಕೊಂಡ್ರಲ್ಲ ಮುಂಚೆ, ಕಬ್ಬು ಅಡಿಕೆ ಇಡೀ ತೋಟನೇ ಹೋಯ್ತು ಅಂದಾಗ ಹದಿನೈದು ಎಕರೆದು ಅಬ್ಬಬ್ಬಬ್ಬ ತಡ್ಕೊಂಡಿದ್ದೀರಲ್ಲ ಸರ್.
ಹ್ಞೂ ಹ್ಞೂ ಇದು ನಾನೆಲ್ಲ ಒಂದು ಇಂಟರ್ವ್ಯೂನಲ್ಲೂ ಹೇಳಿದ್ದೀನಿ ಮೇಡಮ್, ಇದೊಂಥರ ಪಿಕ್ಚರ್ ಇದ್ದಂಗೆ.
ಹ್ಞೂ
ಹೀರೋ ಸ್ಟಾರ್ಟಿಂಗಲ್ಲಿ ವಿಲನ್ ಹತ್ರ ಹೊಡ್ತಾ ತಿಂತಾನೆ ಇರ್ತಾನೆ, ಲಾಸ್ಟಲ್ಲಿ ಅವನು ಲಾಸ್ಟಲ್ಲಿ ಅವನಿಗೆ ಗೆಲುವಾಗುತ್ತೆ, ಅವಾಗ ಅಲ್ಲಿಗೆ ಫಿಲ್ಮ್ ಎಂಡ್ ಆಗುತ್ತೆ.
ಹಾಂ ಹಾಂ ಓ, ಹಂಗಾಗಿ ಗೆಲುವು ಇವಾಗ.
ಇದು ಸೇಮ್ ನನ್ನ ನನ್ನ ಜೀವನದಲ್ಲಿ ಅಷ್ಟೇ. ಫಸ್ಟ್ ಹಾಫಲ್ಲಿ ಫುಲ್ ಹೊಡ್ತಾನೆ ನನಗೆ, ಸೆಕೆಂಡ್ ಹಾಫಲ್ಲಿ ನಾನು ಮತ್ತೆ ಮೇಲೆ ಹೇಳ್ತೀನಿ ಫಿನಿಕ್ಸ್ ಟೈಪಲ್ಲಿ.
ಹಾಂ, ಓಕೆ. ಹಾಂ ಹಾಂ ನೀವು ಹಂಗಂದ್ರೆ ಮದುವೆ ಯಾವಾಗ ಆಗಿದ್ದು? ಕೃಷಿ ಕೆಲಸ ಮಾಡಾದ್ಮೇಲೆ ಮುಂಚೆನಾ?
ಮತ್ತು ಅಂದರೆ ನಾನು ಜಮೀನು ತಗೊಂಡು ಒಂದು ಒಂದು ನಾಲ್ಕೈದು ಆರು ವರ್ಷದ ಮೇಲೆ.
ಓಕೆ, ಕೊಟ್ರ ಹೆಣ್ಣ ಕೃಷಿ ಭೂಮಿ ಕೆಲಸ ಮಾಡ್ತಾರಂತ ನಿಮ್ಮ ಕಾಲದಲ್ಲಿ?
ಹ್ಞೂ ಅವಾಗ ಕೃಷಿಕರಿಗೆ ಭಾರಿ ಡಿಮ್ಯಾಂಡ್ ಇತ್ತು ಮೇಡಮ್. ಈಗ ಉಲ್ಟಾ ಆಯ್ತದು ಕಾಯಿನ್ನು, ಹೆಡ್ಡಿದ್ದು ತೈಲ ಆಯ್ತು ಅಷ್ಟೇ.
ಹಾಂ ಹಾಂ, ಹೌದಾ?
ಹ್ಞೂ
ಹಂಗಂದ್ರೆ ಜಮೀನ್ ಇದೆ ಅಂದ್ರೆ ಹುಡುಗಂಗೆ ಕ್ಯೂ ನಿಂತ್ಕೊಳ್ತಾ ಇದ್ರು.
ಆ ಆ ಟೈಮಲ್ಲಿ ಹಾಗಿತ್ತು, ಜಮೀನ್ದಾರರಿಗೆ ಮಾತ್ರ ಬೆಲೆ ಇದ್ದಿದ್ದು.
ಹಾಂ
ನೀವು ಡಾಕ್ಟ್ರು ಇಂಜಿನಿಯರ್ಸ್ ಎಲ್ಲ ಬಿಟ್ಟು ಜಮೀನ್ದಾರರು ಹುಡುಕ್ತಿದ್ರು, ಒಳ್ಳೆಯವ್ರನ್ನ ನೋಡ್ತಿದ್ರು, ಯೋಗ್ಯನ ಅಷ್ಟೇ.
ಹ್ಞೂ ಓಕೆ, ಹಾಂ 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 ಸೂಪರ್ ಸರ್. ಓ ಸರ್, ಯಾವುದದು ಬಾಳೆ?
ಬಾಳೆ ನನ್ನ ಹತ್ರ ಪುಟ್ಟ ಬಾಳೆ, ಕರುಬಾಳೆ, ವಾಟ್ ಬಾಳೆ, ಆಮೇಲೆ ಸೇಲಂ ಅಂತೀವಿ, ಸೇಲಂ ಬಾಳೆ. ಅದಕ್ಕೆ ಮೈಸೂರು ಬಾಳೆನ ಸ್ವಲ್ಪ ಹುಳಿ ಬರುತ್ತೆ, ಮೈಸೂರು ಬಾಳೆ ಅಂತೀವಿ ಅದು.
ಹ್ಞೂ ಓಕೆ, ಇಷ್ಟೆಲ್ಲ ಹಾಕಿದ್ರೆ ಸರ್ ಯಾವ ರೀತಿ ಮೇಂಟೈನ್ ಮಾಡ್ತೀರಾ? ಯಾಕಂದ್ರೆ ಕೆಲ್ಸದವ್ರು ಸಿಗ್ತಾರಾ ಇಲ್ಲಿ?
ಕೆಲಸದವ್ರು ನನಗೆ ಇದುವರೆಗೂ ಸಮಸ್ಯೆ ಆಗಿಲ್ಲ.
ಹ್ಞೂ
ಬಟ್ ನಾವು ಕೆಲಸದವ್ರನ್ನ ಅವ್ರನ್ನ ಒಂಥರ ಅವ್ರಿಗೆ ನಾವು ಯಾವ ರೀತಿ ಗೌರವ ಕೊಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅವರೆಲ್ಲ ಸುಖ ಕಷ್ಟಗಳಲ್ಲೂ ನಾವು ನಾವು ಕೆಲಸಗಾರರಂತ ಅವ್ರನ್ನ ಟ್ರೀಟ್ ಮಾಡಲ್ಲ, ಈ ತೋಟದೊಬ್ಬರು ಮೆಂಬರ್ ಅಂತ ಟ್ರೀಟ್ ಮಾಡೋದ್ರಿಂದ ನನಗೆ ಇವತ್ತಿಗೂ ಸಮಸ್ಯೆ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಅದನ್ನು ನಾನೊಂಥರ ನಂದು ಇದ್ರೊಳಗಡೆನೆ ನನ್ನ ಜೀವನ ಅಷ್ಟೇ ಬಿಟ್ಟರೆ ನನಗೆ ಬೇರೆ ಪ್ರಪಂಚನೂ ಗೊತ್ತಿಲ್ಲ. ಆ ಇದಕ್ಕೆಲ್ಲ ನಾನು ಅಂದರೆ ಅವ್ರು ಏನೇನೋ ಹೇಳ್ತಾರೆ, ಸತ್ಯನೋ ಸುಳ್ಳು, ನಾವು ಪ್ರತಿಯೊಂದು ನಾನು ಇಲ್ಲಿ ಅನುಭವಿಸಿ ನನಗೆ ಸಕ್ಸಸ್ ಆಗಿದ್ದೀನಿ ಬಿಟ್ಟರೆ, ಈಗ ಅವ್ರೇನೋ ಒಂದು ಹೇಳಿದ್ನ ತಂದು ಹಾಕಿ ಇನ್ನೊಂದೇನೋ ಮಾಡಿ ಅದು ಒಂದಕ್ಕೆ ಒಂದೂವರೆ ಆಗಿರೋದು, ಅವೆಲ್ಲ ನಾನು ಸಾಧಕ ಬಾಧಕನ ಎಲ್ಲದೂ ಯೋಚನೆ ಮಾಡಿದ್ದೀನಿ. ಕಳೆನಾಶಕನೂ ಯೂಸ್ ಮಾಡಿದ್ದೀನಿ, ಆಮೇಲೆ ಕೆಮಿಕಲ್ಲು ಯೂಸ್ ಮಾಡಿ ಅದರಿಂದ ನಂಗೆ ಲಾಸ್ ಆಯಿತು. ಅದ್ರ ಅದಾದ್ರ ಮೇಲೆ ನಾನು ಸಾವಯವಕ್ಕೆ ಹೋಗಿರೋದು.
ಇವಾಗ ಫುಲ್ ನಾ ನೋಡ್ತಿದ್ರಿ ಕಂಪ್ಲೀಟ್ ಸಾ.
ಆಲ್ಮೋಸ್ಟ್ ಆಲ್ಮೋಸ್ಟ್ ಅಂದರೆ ಪೂರ್ತಿ ಅನ್ನಲ್ಲ, ನಾನು ಒಂಥರ ಈಗ ಊಟದಲ್ಲಿ ಉಪ್ಪಿನಕಾಯಿ ಟೈಪಲ್ಲಿ ಕೆಮಿಕಲ್ ಅಂದರೆ ನೀವೇನು ಹೇಳ್ತೀರಿ, ರಾಸಾಯನಿಕ ಗೊಬ್ಬರಗಳನ್ನು ಯೂಸ್ ಮಾಡ್ತೀನಿ, ಮಾಡಲ್ಲ ಅಂತಿಲ್ಲ, ಬಟ್ ಎಷ್ಟು ಬೇಕೋ ಅಷ್ಟೇ.
ಹಾಂ ಇವಾಗ ಹ್ಮ್.
ಬಟ್ ಇದು ಜಾಸ್ತಿ ನಾನು ಕು ಹಸುವಿನ ಗೊಬ್ಬರಕ್ಕೆ ಹೋಗ್ತೀನಿ, ಕುರಿ ಗೊಬ್ಬರ ಇವು ಹೆಚ್ಚಾಗಿ ಯೂಸ್ ಮಾಡ್ತಿದ್ದೀನಿ.
ಹ್ಮ್.
ಆಮೇಲೆ ಜೀವಾಮೃತ ಮಾಡ್ತೀನಿ, ಡಿಕಾಂಪೋಸರ್, ವೇಸ್ಟ್ ಡಿಕಾಂಪೋಸರ್ ಮಾಡ್ಕೊಂಡಿದ್ದೀನಿ ನಾನೇ ಸ್ವಂತ.
ಹ್ಮ್.
ಆಮೇಲೆ ಇನ್ನು ಕೃ ಕೃಷಿ ತ್ಯಾಜ್ಯಗಳನ್ನು ನೀವು ನೋಡ್ಬೋದು, ಎಲ್ಲಿ ಬೇಕಾದ್ರೂ ನೋಡಿ, ಒಂದು ಇಂಚು ಜಾಗದನ್ನು ಬಿಡದೇನೆ ಅದ್ರದ್ದು ಏನು ವೇಸ್ಟ್ ಬರುತ್ತೆ ಅದು ಇದಾಗಿದೆ.
ಹ್ಮ್. ಓಕೆ, ಅಂದ್ರೆ ಅರ್ಧ ಖರ್ಚು ಇಲ್ಲೇ ಒಂದ್ ಸ್ವಲ್ಪ.
ಹ್ಞೂ ಯಾಕೆಂದರೆ ಹಿಂದೆ ನಾನು ಕೆಮಿಕಲಲ್ಲಿದ್ದೆ, ಫುಲ್ಲು ಒಂದು ಫಿಫ್ಟೀನ್ ಇಯರ್ಸ್ ಕೆಮಿಕಲಲ್ಲಿ ಇದ್ದಾಗಲೇ ನನಗೆ ಹೊಡೆತ ಬಿದ್ದಿದ್ದು.
ಓಕೆ, ಹಾಂ ಹಾಂ ಹಾಂ.
ನಾನು ಏನೇ ಬೇರೆ ಬೇರೆ ನಾನು ಅಂದರೆ ಅವಾಗ ಒಂಥರ ಇನ್ಸ್ಟೆಂಟ್ ನನಗೆ ಬೇಕು ಗೊಬ್ಬರ, ಬಗ್ಗಂತ ಬರಬೇಕು, ನನಗೆ ಕ್ಯಾಶ್ ಸಿಗಬೇಕು ಅನ್ನೋ ಲೆವೆಲಲ್ಲಿ ಇದ್ದವನು.
ಎಲ್ರು ಇದೇ ಪ್ಲಾನ್ ಮಾಡೋದು.
ಶಾರ್ಟ್ ಕಟ್ ಅಲ್ಲ, ಶಾರ್ಟ್ ಕಟ್ಟಲ್ಲಿ ಹೋಗೋಣ ಅಂತ ಹೋಗಿದ್ದೆ, ಆಕ್ಸಿಡೆಂಟ್ ಆಯ್ತು ಗಾಡಿ ಫುಲ್.
ಆ, ಇವಾಗ ಹಾಕಿದ ತಕ್ಷಣ ಒಂದ್ ವರ್ಷದಲ್ಲೇ ಲಾಭ ಗಳಿಸ್ಬೇಕು, ಎಲ್ಲ ಬರ್ಲೇಬೇಕು.
ಹಂಗೆ ಹಂಗಾಗಿ ನಾನು ಬರಲೇಬೇಕು ಕೂಡಲೇ, ನಮಗೆ ತಡ್ಕೊಳಕ್ಕೂ ಅವಾಗ ತಾಕತ್ತು ಇರಲಿಲ್ಲ ಮತ್ತು ದುಡ್ಡು ಇರಲಿಲ್ಲ.
ಹಾ, ಇನ್ವೆಸ್ಟ್ ಮಾಡಿರ್ತೀವಲ್ಲ.
ಇನ್ವೆಸ್ಟ್ ಮಾಡಬೇಕು, ನಾಳೆನೇ ದುಡ್ಡು ನೋಡಬೇಕು ಅನ್ನೋ ಲೆವೆಲಲ್ಲಿ ಇದ್ದವನು ನಾನು.
ಹ್ಮ್.
ಬಟ್ ನನ್ನ ಮನಸ್ಥಿತಿ ಚೇಂಜ್ ಆಯಿತು. ಕಬ್ಬು ಬೆಳೀತಾ ಇದ್ದಾಗ ಸಿಕ್ಕಾಪಟ್ಟೆ ನಾವು ಬೆಂಕಿ ಹಾಕ್ತಾ ಇದ್ವಿ ಕಬ್ಬಿಗೆ, ಈ ಭೂಮಿನ ಸುಡ್ತಾ ಇದ್ವಿ.
ಹಾ ಹಾ. ಓಕೆ.
ಒಂದು ಎರೆಹುಳನೂ ನಿಮಗೆ ಕಣ್ಣಿಗೆ ಕಾಣಂಗೆ ಎಲ್ಲೂ ಕಾಣಿಸ್ತಾ, ನನ್ನ ಫಿಫ್ಟೀನ್ ಏಕರ್ಸಲ್ಲಿ ಎಲ್ಲೂ ಕಾಣಿಸ್ತಾ ಇರಲಿಲ್ಲ.
ಹ್ಮ್.
ಆಮೇಲೆ ಕೆಮಿಕಲ್ ಜಾಸ್ತಿ ಭತ್ತ ಬೆಳೀತಾ ಇದ್ದೆ ಸಕ್ಕೆ ಆ ಕಡೆ ಹಾಫ್ ಜಾಗದಲ್ಲಿ ಒಂದು ಏಳುವರೆ ಎಕರೆನಲ್ಲಿ.
ಹ್ಮ್. ಹ್ಮ್. ಹ್ಮ್.
ಅಲ್ಲೂ ಅಷ್ಟೇ ನಾನು ಕಳೆನಾಶಕಗಳನ್ನು ಯೂಸ್ ಮಾಡ್ತಿದ್ದೆ. ಅಂದರೆ ಭತ್ತದಲ್ಲೂ ಸಹಿತ ಕಳೆನಾಶಕನ ಯೂಸ್ ಮಾಡ್ತಿದ್ವಿ, ಅದು ಕಳೆ ಬರಬಾರ್ದು ಅಂತ.
ಓಕೆ. ಹ್ಮ್. ಹ್ಮ್.
ಹಾಗಾಗಿ ಅದು ಭೂಮಿ ಕಂಪ್ಲೀಟ್ ಬರಡಾಯಿತು.
ಹ್ಮ್.
ಈಗ ನೀವೇ ನೋಡಿ ನೈಸರ್ಗಿಕ ಸ್ಥಿತಿಗೆ ಬಂದಿದೆ.
ನೋಡ್ಬೇಕು, ನಮ್ಮ ವೀಕ್ಷಕರು ಯಾರೆಲ್ಲ ರೈತರಿದ್ದಾರೆ ಅವರೆಲ್ಲ ತಿಳ್ಕೊಬೇಕು. ಕಂಪ್ಲೀಟಾಗೆಲ್ಲ ನೀವು ಹೇಳ್ದಂಗೆ ಇನ್ಸ್ಟಂಟಾಗೆಲ್ಲ ಬೇಕು. ಯಾಕಂದರೆ ಅವ್ರ ಹತ್ರ ಅದು ತಪ್ಪಲ್ಲ, ಬಂಡವಾಳ ಇರಲ್ಲ, ಎಲ್ಲೋ ಸಾಲ ಮಾಡ್ಕೊಬಂದು ತೊಗೊಬಂದು ಹಾಕಿರ್ತಾರೆ, ಒಂದು ವರ್ಷದಲ್ಲಿ ತೀರಿಸ್ಬೇಕು, ಅದ್ರ ಜೊತೆಗೆ ಬಡ್ಡಿ ಕಟ್ಕೊಬೇಕು. ಹಂಗಾಗಿ ಉತ್ತಮವಾಗಿ ಇಳುವರಿ ಕೊಟ್ಟರೆ ನಮಗೆ ಲಾಭ ಜಾಸ್ತಿ ಬರುತ್ತಲ್ಲ ಅಂತ ಒಂದೇ ಒಂದು ಉದ್ದೇಶದಿಂದ ಅವ್ರು ಹಾಕ್ತಾರೆ ಹೊರತು ಭೂಮಿನ ಕಳ್ಕೊಬೇಕು, ಭೂಮಿ ಹಾಳು ಮಾಡಬೇಕು, ಇದರಿಂದ ಫ್ಯೂಚರಲ್ಲಿ ಹಿಂಗಾಗುತ್ತೆ ಅಂತ ಇಲ್ಲ. ಅನುಭವ ಪಡೆದವರು ಹೇಳಿದ್ರೇನೆ ಅದು ಅರ್ಥ ಆಗುತ್ತೆ ಅಂತ ಹೇಳಿ ನಾವು ಶಿವಮೊಗ್ಗದಲ್ಲಿ ಮಹೇಶ್ ಹೆಗ್ಡೆ ಸರ್ನ ಹುಡ್ಕೊ ಬಂದಿದ್ದೀವಿ. ಇಲ್ಲಿ ಓ ಕಾಫಿ ಹೂವಾಗಿದೆ ಸರ್.
ಕಾಫಿಯೂ ಆಗಿದೆ, ಕಾಫಿನೂ ಇದೆ, ವೆರೈಟಿ ಒಂದು ಎರಡು ಮೂರು ವೆರೈಟಿ ಇದೆ ಕಾಫಿಗಳು.
ಹಾಂ ಹಾಂ ಹಾಂ. ಎಷ್ಟಾಗ್ಬೋದು ಸರ್ ಅಂದಾಜು ಕಾಫಿ ಕಾಫಿ ನಿಮಗೆ ವರ್ಷಕ್ಕೆ?
ನನಗೆ ವರ್ಷಕ್ಕೆ ಅಂತ ಅಂದರೆ ಒಂದು ಎಲ್ಲೋ ಒಂದು ಒಂದು ಐವತ್ತು ಅರವತ್ತು ಒಂದು ಲಕ್ಷದವರೆಗೂ ನನಗೆ ಕಾಫಿ ಆಗುತ್ತೆ ರೂಪಾಯಿ ರೂಪಾಯಿನಲ್ಲಿ.
ಓಕೆ. ಪಲ್ಪರೆಲ್ಲ ನೀವೇ ಮಾಡ್ತೀರಾ?
ನಾವು ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ
ಓಕೆ. ಅಂದರೆ ಇಲ್ಲಿ ಶಿವಮೊಗ್ಗ ಭಾಗದಲ್ಲಿ ಕೆಲಸದವ್ರೆಲ್ಲ ತಿಳ್ಕೊಂಡಿದ್ದಾರೆ ಕಾಫಿದು, ಚಿಗುರು ತೆಗ್ಯೋದಿರ್ಬೋದು, ಅದು ಬಿಡ್ಸೋದಿರ್ಬೋದು, ಅಡಿಕೆ ಬಿಡ್ಸೋದು, ಬೇರೆ ಬೇರೆ ರೀತಿ ಕೆಲಸಗಳಿಲ್ಲಿ, ಒಂದೇ ರೀತಿ ಅಂತ ಅಲ್ಲ.
ಇಲ್ಲ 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 ನನ್ನ ನನ್ನ ಹತ್ರ ಇರೋರು ಪೂರ್ತಿನೂ ಅವರು ಅನ್ಸ್ಕಿಲ್ಡ್ ಲೇಬರ್, ಅವ್ರಿಗೆ ಯಾವುದೇ ರೀತಿಯಾದಂಥ ಒಂದು ಅದೇನು ಟ್ರೈನಿಂಗ್ ಇಲ್ಲ.
ಇಷ್ಟೊಂದು ವೇರ್ ಹ್ಞೂ ಟ್ರೈನಿಂಗ್. ಹಾಂ
ಬಟ್ ನಾವು ಅದನ್ನು ಸ್ಕಿಲ್ಡ್ ಆಗಿ ನಾನು ಅದನ್ನು ಕನ್ವರ್ಟ್ ಮಾಡ್ಕೊಂಡಿದ್ದೀನಿ ಅವ್ರನ್ನ.
ಹಾಂ.
ಅವ್ರಿಗೆಲ್ಲದೂ ಹೇಳಿದ್ರೆ ಅರ್ಥ ಆಗುತ್ತೆ. ಈಗ ಇಂತಿಂಥದ್ದು ಮಾಡಿ ಅಂದರೆ ಅವ್ರು ಮಾಡ್ತಾರೆ ಪಟ್ ಪಟ್ ಅಂತ.
ಇನ್ನು ರೆಗ್ಯುಲರ್ ಆಗಿ ಇಲ್ಲೇ ಪರ್ಟಿಕ್ಯುಲರ್ ಆಗಿ ಇಟ್ಕೊಂಡಿದ್ದೀರಾ ಕೆಲ್ಸದವರು ಏನಾರ?
ಒಂದು ಬರ್ತಾರೆ, ಹೋಗ್ತಿರ್ತಾರೆ. ನನಗೆ ಒಂದಷ್ಟು ಜನ ನನ್ನದೇ ಆದ ಒಂದು ಟೀಮ್ ಇದೆ.
ಹಾಂ.
ಅವರು ಯಾವತ್ತೂ ನನ್ನನ್ನು ಕೈ ಬಿಟ್ಟಿಲ್ಲ, ಬಿಡೋದು ಇಲ್ಲ.
ಓಕೆ, ಹಂಗಾರೆ ನಿಮಗೆ ವರ್ಷದ ಮುನ್ನೂರ ಅರವತ್ತೈದು ದಿನನೂ ನಿಮಗೆ ಕೆಲಸನೇ, ಫ್ರೀನೇ ಇಲ್ಲ.
ಹೌದು, ಇಲ್ಲ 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 ಇಲ್ಲ
ಒಂದ್ ಸೀಸನ್ ಆದ್ರೆ ಇನ್ನೊಂದು ಬೆಳೆ ಬರ್ತಾ ಇರುತ್ತೆ, ಅದನ್ನ ಮಾರ್ಕೆಟಿಗೆ ಕೊಡ್ಬೇಕಾಗುತ್ತೆ.
ಇಲ್ಲ ಇಲ್ಲ ಅದನ್ನೇ ನಾನು ಹೇಳಿದ್ನಲ್ಲ, ಒಂದು ಸೀಸನ್ ಬೆಳೆ ಮಾಡೇ ನನ್ನ ನನ್ನ ತಲೆ ಮೇಲೆ ಚಪ್ಪಡಿ ಕಲ್ಲು ಎಳ್ಕೊಂಡಿದ್ದೆ.
ಹ್ಮ್.
ಅದಾದ್ರ ಮೇಲೆ ನಾನೀಗ ಸಮಗ್ರ ಕೃಷಿಯಿಂದ ನನಗೆ ನೀವೇ ನೋಡ್ತಿದ್ದೀರಲ್ಲ, ಈ ಯಾವ್ದು ಸಿಗುತ್ತೆ ಯಾವ್ದು ಸಿಗಲ್ಲ ಅಂತ.
ಹ್ಮ್. ಓ ಮೈನ್.
ಲಾಸ್ಟಿಗೆ ಏನೂ ಇಲ್ಲ ಅಂದರೆ ಎಳ್ನೀರಾರು ಒಂದು ನೂರು ಮುನ್ನೂರು ಇನ್ನೂರು ಹೋಗುತ್ತೆ. ಅದು ಒಂದು ಖರ್ಚಿಗೆ ಎಲ್ಲರಿಗೂ, ನಮ್ಮ ಲೇಬರಿಗೆ ಅಥವಾ ನನ್ನ ಜೀವನಕ್ಕೆ ಎಲ್ಲ ಸರಿ ಆಗುತ್ತೆ ನನಗೆ.
Okay, super sir.
ಮೂಲ ಬೆಳೆಯಲ್ಲಿ ಮಾತ್ರ ನಾನು ಅಡಿಕೆನ ಬಿಟ್ಟಿಲ್ಲ.
ಹ್ಮ್ ಹ್ಮ್ ಅಡಿಕೆ ಕಂಪಲ್ಸರಿ ಸರ್. ಏಲಕ್ಕಿ ತೋರಿಸ್ತೀನಿ ಅಂದ್ರಲ್ಲ, ಎಲ್ಲಿ?
ಹಾಂ, ತೋರಿಸ್ತೀನಿ ಮುಂದೆ ಮುಂದೆ ಇದೆ.
ಮುಂದೆ ಇದೆಯಾ?
ಹ್ಞೂ
ಓಕೆ, ಅಂದ್ರೆ ಹದಿನೈದು ಎಕರೆನೂ ಒಂದೇ ಬೌಂಡ್ರಲ್ಲಿ ಇದೆ ಸರ್.
ಹಾಂ, ಒಂದೇ ಒಂದೇ ಬೌಂಡ್ರಿ, ಒಂದೇ ಬೌಂಡ್ರಿ.
ಇಲ್ಲಿ ನೀರಾವರಿ ಎಲ್ಲ ಹೇಗಿದೆ?
ನಾನು ಪ್ರತಿ ಇಂಚಿಂಚಿಗೂ ನಾನು ತುಂತುರು ನೀರಾವರಿನ ಅಳವಡಿಸ್ಕೊಂಡಿದ್ದೀನಿ.
ಹ್ಮ್. ಹ್ಮ್.
ಆಮೇಲೆ ಪ್ರತಿ ಇದಕ್ಕೂ ನನಗೆ ಒಂದು ಆಲ್ಮೋಸ್ಟ್ ಒಂದು ಇಪ್ಪತ್ತು ಇಪ್ಪತ್ತೈದು ಗಿಡಕ್ಕೆ ಪ್ರತಿಯೊಂದಕ್ಕೂ ರಸ್ ರಸ್ತೆಗಳಿದೆ ನಂದು.
ಹ್ಮ್.
ಟಿಲ್ಲರ್ ರೋಡ್ ಆಗಿರ್ಬೋದು, ಟ್ರ್ಯಾಕ್ಟರ್ ರೋಡ್ ಆಗಿರ್ಬೋದು, ಹದಿನೆಂಟು ಅಡಿ ರೋಡ್ ಇದೆ, ಆರು ಅಡಿದು, ಒಂಬತ್ತು ಅಡಿ, ಒಂಬತ್ತು ಅಡಿ ರೋಡ್ ಇಲ್ಲೇ ಇದೆ ನೋಡಿ, ಇಲ್ಲಿ ಕಾಣುತ್ತೆ.
ಓಕೆ. ಓ, ಹೋಗ್ಬೋದು ಎಲ್ಲ.
ನಾವು ಎಲ್ಲ ಕಡೆ ವೆಹಿಕಲಲ್ಲಿ ಓಡಾಡಂಗೆ ಮಾಡ್ಕೊಂಡಿದ್ದೀನಿ.
ಹ್ಮ್.
ಅದೇ ಮೇಯ್ನು. ನಾವು ಇಲ್ಲಿಂದ ಏನೋ ನಾಲ್ಕು ಅಡಿಕೆ ಗಿಡನೋ ಅಥವಾ ಇನ್ನೇನೋ ಗಿಡಕ್ಕಾಗಿ ಒಂದು ನೂರಡಿ ಹೊತ್ಕೊಂಡು ಹೋಗ್ಲಿಕ್ಕೆ ಯಾರೂ ಹೊರೆನ ಹೊರ್ತಾ ಇಲ್ಲ ವೆಯ್ಟನ್ನು. ಹಾಗಾಗಿ ಪ್ರತಿಯೊಂದು ಸಫಿಷಿಯೆಂಟ್. ಈಗ ನೋಡ್ತಿದ್ರಲ್ಲ, ರಸ್ತೆನ ನೀಟಾಗಿ ಮಾಡ್ಕೊಂಡಿದ್ದೀವಿ.
ಓಕೆ.
ಮೇಯ್ನ್ ರೋಡನೇ, ರೋಡು ನೀರು.
ಹ್ಮ್ ಹ್ಮ್ ಹ್ಮ್. ಹ್ಮ್. ನೀರಾವರಿ ಹೆಂಗಾದ್ರೆ ತುಂಬಾ ಚೆನ್ನಾಗಿದೆ. ಎಷ್ಟು ಬೋರ್ ಇದೆ ಸರ್?
ಹ್ಞೂ ಆಮೇಲೆ ನಾನು ಆ ಅಡಿಕೆ ಮರಗಳಿಗಾಗಲಿ ಅಥವಾ ಯಾವುದೇ ಗಿಡದ ಬುಡ ಬಿಡಿಸಲ್ಲ.
ಹ್ಮ್. ಬುಡ ಬಿಡ್ಸೋದಂದ್ರೆ?
ಬುಡ ಅಂದರೆ ಸುತ್ತ ಹಿಂಗೆ ರೌಂಡ್ ಶೇಪಲ್ಲಿ ತೆಗೆದು ಅರ್ಧ ಅಡಿ ಗಿರ್ಧ ಅಡಿ ಮೇಲ್ಗಡೆಯಿಂದನೇ ಹಾಕ್ತಾ ಇರೋದು ಬಿಟ್ಟರೆ ಕುರಿ ಗೊಬ್ಬರ ಆಗಿರ್ಬೋದು, ಹಸುವಿನ ಗೊಬ್ಬರ ಆಗಿರ್ಬೋದು, ಅಥವಾ ಯಾವುದನ್ನು ನೋಡಿ ಈಗ ಮಣ್ಣು ಮೇಲ್ಗಡೆನೇ ಹಾಕಿದ್ದೀನಿ.
ಹಾ, ಇಲ್ಲಿ. ಹ್ಮ್. ಹ್ಮ್.
ಸುಮಾರು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಆಗಿತ್ತು ನಾನು ಮಣ್ಣು ಹಾಕ್ದೇನೆ. ಅಂದರೆ ಮಣ್ಣು ಸಿಗಲ್ಲ ಇಲ್ಲಿ, ಈ ಸರಿ ಏನೋ ಸಿಕ್ಕಿದೆ ಹಾಕಿದ್ದೀನಿ ಅಷ್ಟೇ.
ಹ್ಮ್. ಓಕೆ, ಹಂಗ್ ಮಾಡಿದ್ರೆ ಏನಾಗುತ್ತೆ ಸರ್ ನಿಮ್ ಪ್ರಕಾರ?
ನಮ್ಮ ಕಾಳುಮೆಣಸು ಬದುಕಲ್ಲ, ಅದು ಅದು ಬೇರಿಗೆ ಡಿಸ್ಟರ್ಬ್ ಆಗಬಾರ್ದು ಕಾಳುಮೆಣಸು.
ರೌಂಡ್. ಓ, ಹಾ ಹಾ.
ಇವನ್ ಅಡಿಕೆನೂ ನಂದು ಕ್ರಾಪ್ ಏನು ನನಗೇನು ನೀವೇ ನೋಡಿ, ಅಡಿಕೆ ಕ್ರಾಪು ಅದನ್ನು ಬೇರೆ ಕಟ್ ಮಾಡೋದು ಸರಿನೋ ತಪ್ಪೋ ಗೊತ್ತಿಲ್ಲ.
ಹ್ಮ್.
ಅದು ಮಲೆನಾಡಲ್ಲಿ ಎಲ್ಲರೂ ಹೀಗೆ ಸುತ್ತ ರೌಂಡ್ ಶೇಪಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿನೂ ಸು ಗುಣಿ ಸುತ್ತು, ಅದೇ ಗುಣಿ ಸುತ್ತು ಅಂತಲೇ ಅದಕ್ಕೆ ಹೇಳ್ತಾರೆ.
ಗುಣಿ ತರ ಮಾಡಿ. ಹ್ಮ್.
ಅದನ್ನು ಮಾಡೇ ಅವರು ಮಾಡ್ತಿದ್ರು.
ಹ್ಮ್ ಹ್ಮ್.
ಬಟ್ ನಾನು ಇವತ್ತಿಗೂ ಸುಮಾರು ಮೂವತ್ತು ಒಂದು ಇಪ್ಪತ್ತೈದು ವರ್ಷದಿಂದ ನಾನು ಎಲ್ಲೂ ಡಿಸ್ಟರ್ಬ್ ಮಾಡಿಲ್ಲ ಅದನ್ನು. ನೀವು ಎಲ್ಲರಿಗೂ ಒಂದು ಸ್ವಲ್ಪ ಥಂಡಿ ಇರೋ ಜಾಗದಲ್ಲಿ ಎರೆಹುಳುಗಳು ಕಣ್ಣಿಗೆ ಕಾಣಿಸುತ್ತೆ.
ಹ್ಮ್ ಹ್ಮ್ ಹ್ಮ್. ಓಕೆ, ಹಾ ಹಾ ಹಾ. ಹಂಗಾದ್ರೆ ಸಮೃದ್ಧವಾಗಿದೆ, ಫಲವತ್ತಾಗಿದೆ ಅಂತ ಅರ್ಥ.
ಹ್ಞೂ ಅಷ್ಟೇ.
ಎರೆಹುಳು ಎಲ್ಲಿರುತ್ತೆ ಆ ಮಣ್ಣು ತುಂಬಾ ಫಲವತ್ತಾಗಿದೆ ಅಂತ.
ಆಮೇಲೆ ನೀವು ಎರಡನೇ ಇಂಡಿಕೇಶನ್ ನಿಮಗೆ ಇಂಡಿಕೇಟ್ರು ಜೇನುಹುಳ, ಜೇನುಹುಳದ ನಿಮಗೆ ಮುಂದೆ ತೋರಿಸ್ತೀನಿ.
ಜೇನು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.